ಇನ್ನು ಹಣಕಾಸಿನಲ್ಲಿ ತುಂಬ ವಿಪರೀತವಾಗಿ ಸಮಸ್ಯೆ ಆಯಿತು ಅಂತಂದರೆ ಹಣಕಾಸಿನ ಸಮಸ್ಯೆ ಬಗೆಹರಿದೋಗ್ಬಿಡುತ್ತೆ. ಚಟಾಪಟ್ ಚಟಾಪಟ್ ಅಂತ ಬಗೆಹರಿದೋಗ್ಬಿಡುತ್ತೆ. ಅಷ್ಟು ಅದ್ಭುತವಾದ ತಂತ್ರವನ್ನು ಹೇಳ್ಕೊಡ್ತೀನಿ, ಮಿಸ್ ಮಾಡದೆ ಮಾಡಿ. ಇವೇನು ಮಾಡಬೇಕು ಅಂತಂದರೆ, ಒಂದು ತಟ್ಟೆಯಲ್ಲಿ ಹಳದಿ ಬಟ್ಟೆ ತಗೊಳ್ಳಿ. ಆ ಹಳದಿ ಬಟ್ಟೆಯಲ್ಲಿ ನೋಡಿ, ಹಳದಿ ಅಂತಂದರೆ ಗುರು, ಅದರಲ್ಲಿ ಅಕ್ಕಿ ಹಿಟ್ಟು ಹಾಕಬೇಕು, ಚಂದ್ರಕಾರಕ. ಒಂದು ಕೊಬ್ಬರಿಯನ್ನು ತೆಗೆದುಕೊಳ್ಳಿ, ಗೊತ್ತಲ್ಲ, ಕೊಬ್ಬರಿ ಅಂತಂದರೆ ಲಕ್ಷ್ಮಿ. ಒಂದೊಂದಕ್ಕೂ ಒಂದೊಂದು ದೇವತೆಗಳ ಒಂದು ಅರ್ಥ ಇರುತ್ತೆ. ಈ ಒಂದು ಆಧ್ಯಾತ್ಮ ಪಯಣಕ್ಕೆ ಈ ಸರಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ ಕೇರಳ ಕಡೆ ಅನಂತ ಪದ್ಮನಾಭ ದೇವಸ್ಥಾನ 3 ದಿನ ಇರುತ್ತೆ. ಅನಂತ ಇನ್ನೂ ಸುಮಾರು ಯಾವ್ಯಾವ ಪ್ಲೇಸ್ಗಳಿದೆ ಅಂತ ನೀವು ನಮ್ಗೆ ಆಫೀಸಿಗೆ ಫೋನ್ ಮಾಡ್ತು ಅಂತಂದರೆ ಅವರು ತಿಳಿಸ್ಕೊಡ್ತಾರೆ. ಇನ್ನು ಈ ಆಧ್ಯಾತ್ಮದ ಪಯಣದ ಬಗ್ಗೆ ತುಂಬ ಸಾಕಷ್ಟು ವಿಚಾರಗಳನ್ನು ತಿಳ್ಕೊಬೋದು. ವಿಡಿಯೋನ ಕೊನೆಯಲ್ಲಿ ನೋಡಿ, ಅದ್ರ ಬಗ್ಗೆ ಫುಲ್ ಡೀಟೇಲ್ಸನ್ನ ನಾನು ಹೇಳಿದ್ದೀನಿ. ಮಿಸ್ ಮಾಡದೆ ಈ ಒಂದು ಆಧ್ಯಾತ್ಮದ ಪಯಣದ ಬಗ್ಗೆ ವಿಚಾರವನ್ನು ತಿಳ್ಕೊಳ್ಳಿ. ಮತ್ತು ಹೆಚ್ಚಿನ ಮಾಹಿತಿಗೆ ನೀವು ನಮ್ಮ ಆಫೀಸ್ಗೆ ನೀವು ಕಾಲ್ ಮಾಡಿ, ಮಿಸ್ ಮಾಡದೆ ಮಾಡಿ ಬನ್ನಿ. ಪುಣ್ಯವಂತರಿಗೆ ಮಾತ್ರ ಈ ಒಂದು ಆಧ್ಯಾತ್ಮ ಪಯಣ. ಜೈ ಭಗವಾನ್. ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚದ್ಮಿಷ್ಟಪತ್ನಿ ಚ ಮಹಿ ತನ್ನೋ ಐಶ್ವರ್ಯಲಕ್ಷ್ಮಿ ಪ್ರಚೋದಿತ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಶೇಷ ಸಂಚಿಕೆಯ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಅದ್ಭುತವಾದಂಥ ವಿಶೇಷವಾದಂಥ ಮುದ್ರೆಗಳ ಬಗ್ಗೆ ತಿಳ್ಕೊಳ್ಳೋಣ. ಯಾವ ಒಂದು ಸಮಸ್ಯೆ ಯಾವ ಒಂದು ಮುದ್ರೆಯಿಂದ ನಿವಾರಣೆ ಆಗುತ್ತೆ ಅಂತ ನಾವು ತಿಳ್ಕೊಳ್ಳೋಣ. ನೋಡಿ, ಮಧುಮೇಹ ಇದೆಯಲ್ಲ, ಭಾಳಷ್ಟು ಚೆನ್ನಾಗಿ ಶುಗರ್ ಪ್ರಾಬ್ಲಮ್ ಒಂದು, ಅವ್ರೇನಾದ್ರು ಊಟ ಮಾಡ್ತು ಅಂದ್ರೆ ಮಾತ್ರೆ ತಗೊಳ್ಳೇಬೇಕು. ನೋಡಿ, ಮಾತ್ರೆ ಮೇಲೆ ಅವಲಂಬಿತ ಆಗಬೇಡಿ. ಆಲ್ಟರ್ನೇಟಿವ್ ಥೆರಪೀಸ್ ಬಗ್ಗೆ ನೀವು ಯೋಚನೆ ಮಾಡಿ. ನಿಮ್ಗೆ ನಾರ್ಮಲ್ ಬಂತ ನೀವು ತಗೊಳ್ಳೋವಂಥ ಅವಶ್ಯಕತೆ ಇಲ್ಲ. ಸ್ವಲ್ಪ ಲೈಟಾಗಿ ಫುಡ್ ತೊಗೊಳ್ಳಿ, ಗೊತ್ತಲ್ಲ. ಈ ಶುಗರು ಪ್ರಾಬ್ಲಮ್ಮನ್ನು ನೀವು 100% ನಾರ್ಮಲ್ಗೆ ತಂದ್ಬಿಡ್ಬೋದು. ಬರೀ ಕೇವಲ 2-3 ದಿನದಲ್ಲಿ ನಾವು ಶಿಬಿರಕ್ಕೆ ಅಟೆಂಡ್ ಮಾಡಿ ಮುದ್ರೆಯಿಂದ ನೀವು ಶುಗರ್ನ ನಾರ್ಮಲ್ ತರ್ಬೋದು. ಕೇವಲ ಬರೀ 10-15 ನಿಮಿಷ ಯೋಗಾಸನ ಅಥವಾ ಪ್ರಾಣಾಯಾಮ ಮತ್ತು ಧ್ಯಾನ ಮಾಡೋದ್ರ ಮೂಲಕ ನೀವು ನಾರ್ಮಲಾಗಿ ತರ್ಬೋದು. ಈ ಥರ ಮಾಡ್ತು ಅಂತಂದರೆ ನೀವು ಅವಶ್ಯಕತೆಯೇ ಇಲ್ಲ ಮಾತ್ರೆ. ಸುಮ್ಮನೆ ನೋಡಿ, ಕಿಡ್ನಿ ಫೇಲ್ಯೂರ್ ಆಗುವಂಥದ್ದು 10-15 ವರ್ಷ ಶುಗರ್ದು ಇದು ಮಾತ್ರೆ ತೊಗೊಳೋದ್ರಿಂದ ನಿಧಾನ ತಗೋತಾ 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 ಭಾಳಷ್ಟು ಜನ ಹೇಳ್ಬೋದು ಡಾಕ್ಟ್ರುಗಳು, ಇಲ್ಲ ಈ ಶುಗರ್ ಮಾತ್ರೆ ತಗೊಳ್ಳೋದ್ರಿಂದ ಕಿಡ್ನಿಗೇನು. ಬಟ್ ಏನಂತಂದರೆ ಆ ಮಾತ್ರೆ ಗ್ರೇಜ್ ಇರುತ್ತಲ್ಲ, 50% ಶುಗರ್ಗೆ ಹೆಲ್ಪ್ ಆಗ್ಬೋದು. ಆದರೆ ಇನ್ 50% ಅದಕ್ಕೆ ಬಣ್ಣ, ರುಚಿ ಮತ್ತು ಅದಕ್ಕೆ ಎಷ್ಟು ದಿನ ಆದರೂ ಕೂಡ ಇದು ಅದು ಕೊಡಿದೆ ರಂಗೆ ಮಾಡುವಂಥದ್ದು ಏನೇನೋ ಕೆಮಿಕಲ್ಸ್ ಹಾಕಿ ಅದರಿಂದ ಸಮಸ್ಯೆ ಆಗುತ್ತೆ. ಹಾಗಾಗಿ ತುಂಬ ಅಂದರೆ ತುಂಬ ಎಚ್ಚರಿಕೆ ವಹಿಸಬೇಕು. ಹಾಗಾಗಿ ಯಾವ ಮುದ್ರೆ ಮಾಡಬೇಕು ಅಂತಂದರೆ ಹೃದಯ ಮುದ್ರೆ ಮಾಡಿ, ಶುಗರ್ ನಾರ್ಮಲಾಗಿ ಬರುತ್ತೆ. ಬರೀ 15 ಮಿನಿಟ್ಸ್ ಮಾಡಿ ನೋಡಿ. ತೋರ್ಬೆರಳನ್ನು ಮಾಡಿಸಿ, ಹೆಬ್ಬೆರಳು ಪ್ಲಸ್ ಮಧ್ಯದ ಬೆರಳು, ಉಂಗುರದ ಬೆರಳು ಎಲ್ಲ ಹೆಬ್ಬೆರಳಿಗೆ ಮಧ್ಯದ ಬೆರಳು ಉಂಗುರದ ಬೆರಳು ತಾಕಿಸಿ ಕಿರು ಬೆರಳನ್ನು ನೇರವಾಗಿ ಇಟ್ಕೋಬೇಕು. ಇದು ಹೃದಯ ಮುದ್ರೆ. 15 ನಿಮಿಷಗಳ ಕಾಲ ಮಾಡಿ, ಅದು ಎಂಥದ್ದೇ ಶುಗರ್ ಇದ್ದರೂ ಕೂಡ ನಾರ್ಮಲ್ ಬಂದ್ಬಿಡುತ್ತೆ. ಗೊತ್ತಲ್ಲ? ಬೆಳಗ್ಗೆ ಒಂದು ಸರಿ ಮಾಡಿದ್ರೆ ಸಾಕು. ಇದು ಅದ್ಭುತವಾದಂಥ ಒಂದು ಶುಗರ್ ಕಂಟ್ರೋಲ್ ಮಾಡುವಂಥದ್ದು ಮುದ್ರೆ. ಇನ್ನು ಭಾಳಷ್ಟು ಜನ ವ್ರತ ಮಾಡ್ತಾರೆ, ಉಪವಾಸ, ವ್ರತದಲ್ಲಿ ಉಪವಾಸ. ಇವರೇನು ಮಾಡ್ತಾರೆ ಅಂತಂದರೆ ಉಪವಾಸ ಹೆಂಗೆಂಗೋ ಮಾಡ್ತಾರೆ. ಸೊ ಆರೋಗ್ಯನೂ ಹಾಳಾಗುತ್ತೆ, ಮತ್ತು ಆ ದೇವರು ಏನೋ ಒಂದು ಪ್ರತಿಫಲ ಸಿಗುತ್ತೆ ಅಂತ ಹೇಳ್ತಾರೆ, ಆ ಪ್ರತಿಫಲವೂ ಕೂಡ ಸಿಗೋದಿಲ್ಲ. ಯಾಕೆ ಅಂತಂದರೆ ಉಪವಾಸವನ್ನು ಶಾಸ್ತ್ರದಲ್ಲಿ ಹೇಗೆ ಹೇಳಿದೆಯೋ, ಸಂಕಷ್ಟಿ ಮಾಡ್ತಾರೆ, ಏಕಾದಶಿ ಮಾಡ್ತಾರೆ, ಹೇಗಿದೆಯೋ ಅದೇ ರೀತಿ ಮಾಡಬೇಕು. ಅದನ್ನು ಬಿಟ್ಟು ನಮಗಿಷ್ಟ ಬಂದಂಗೆ ಮಾಡೋದಿಲ್ಲ. ಕೆಲವೊಂದು ಉಪವಾಸ ಅಂತ ಮಾಡ್ತಾರೆ, ನಾನು ವಾರಕ್ಕೆ 2 ಸರಿ ಉಪವಾಸ ಮಾಡ್ತೀನಿ ಗುರುಗಳೇ, ಏನಪ್ಪ ಬೆಂದಿರೋದು ಏನು ತಿನ್ನಲ್ಲ, ಅದು ಬಿಟ್ಟರೆ ಬೆಂದಿಲ್ಲದೆ ಎಲ್ಲ ತಿಂತೀನಿ ಅಂತ ಅರ್ಥ. ಅಂದರೆ ಇನ್ನು ಒಂದು ದಿನ, ಎರಡನೇ ದಿನ ಹೆಂಗೆ ಉಪವಾಸ ಮಾಡ್ತೀರಾ ಅಂದರೆ ಅವ್ರೇನು ಗೊತ್ತಾ, ಒಳ್ಳೆ ಫ್ರೂಟ್ ಸಾಲೆಡ್ಡು, ಒಳ್ಳೆ ಹಣ್ಣುಗಳು, ಮತ್ತು ಈ ಇದು ಯಾವುದಪ್ಪ ಈ ಕೇಕು ಅದೆಲ್ಲ ಇದಲ್ವಲ್ಲ ಐಟಮ್ಗಳು, ಅದೆಲ್ಲ ಬೆಂದಿರಲ್ಲ ಅದು ಅಂತ. ಇದು ಬೆಂದಿರಲ್ವ ಅಂತ, ಇಲ್ಲ ಇಲ್ಲ, ಇದು ಕುಕ್ಕರಲ್ಲಿ ಹಾಕಿ ಬೇಯಿಸಿದ್ರೆ ಮಾತ್ರ ಅವ್ರಿಗೆ ಅದು ಅನ್ನ ಅಂತ. ಇನ್ನೊಂದು ದಿನ ಹೆಂಗೆ ಮಾಡಿದೆವು, ಇನ್ನೊಂದು ದಿನ ಉಪವಾಸ ಇರುತ್ತೆ, ಅನ್ನ ಐತೆ ಏನು ತಿನ್ನಲ್ಲ, ಚಪಾತಿ, ಪೂರಿ, ಪರೋಟ, ರವೆ ದೋಸೆ, ರವೆ ಇಡ್ಲಿ ಇಂಥ ತಿಂತಾರೆ. ಉಪವಾಸ ಹೆಂಗೆ ಹೆಂಗಾಯ್ತು? ಅವ್ರೇನು ತಿಳ್ಕೊಬಿಟ್ಟವ್ರೆ, ಅನ್ನದ ಐಟಮ್ ತಿಂತು ಅಂತಂದರೆ ಅದು ಉಪವಾಸ ಆಗೋದೈತಲ್ಲ. ಇದು ವಿಚಾರ. ಈ ಥರ ಇನ್ನೊಂದು ದಿನ ಹೆಂಗೆ ಉಪವಾಸ ಮಾಡ್ತೀನಿ, ಅದಕ್ಕೆ ಇನ್ನೊಂದೇನೋ ಅಂತ ಇದನ್ನು ಕೊಟ್ಟರು. ಈ ಥರ ಉಪವಾಸ ಮಾಡ್ತಂತಂದರೆ ಏನು ಪ್ರಯೋಜನ ಗೊತ್ತಲ್ಲ? ಹಾಗಾಗಿ ಅದು ಹಂಗಾಗಬಾರ್ದು. ಶಾಸ್ತ್ರದಲ್ಲಿ ಏನು ಹೇಳಿರುತ್ತೋ, ವ್ರತದಲ್ಲಿ ಏನು ಹೇಳಿರುತ್ತೋ, ಏನು ತಿನ್ನಬೇಕು ಏನು ತಿನ್ನಬಾರ್ದು ಅಂತೆಲ್ಲ ಕರೆಕ್ಟಾಗಿ ಹೇಳ್ತಾರೆ. ಅದ್ರ ತಕ್ಕ ಮಾಡ್ತು ಅಂತಂದರೆ ನಿಮಗೆ ದೇವರ ಒಂದು ಆಶೀರ್ವಾದನೂ ಆಗುತ್ತೆ, ಮತ್ತು ನಿಮ್ಮ ಆರೋಗ್ಯನೂ ಚೆನ್ನಾಗುತ್ತೆ. ಅದನ್ನು ಬಿಟ್ಟು ನಿಮಗೆ ಬೇಕಾಗಿಬಿಟ್ಟು ಹೆಂಗೋ ಮಾಡ್ತು ಅಂತಂದರೆ ಅದು ಪ್ರಯೋಜನ ಆಗೋದೇ ಇಲ್ಲ. ಕೆಲವು ಶಿವರಾತ್ರಿ ಉಪವಾಸ ಮಾಡ್ತಾರೆ, ಉಪ್ಪಿಟ್ಟು, ಕೇಸರಿ ಭಾತು ಉಪವಾಸ ಅಂತ ಇದೆ, ಪ್ರಸಾದ ಅಂತ ದೇವಸ್ಥಾನದಲ್ಲೇ ಹಂಚ್ತಾ ಇರ್ತಾರೆ.
ಉಪವಾಸ ಮಾಡ್ದಂಗೆ ಏನು ಪ್ರಯೋಜನ ಆಯಿತು? ಅದಂಗೆ ಆಗಬಾರ್ದು ಗೊತ್ತಲ್ಲ. ಕೆಲವು ಅವಲಕ್ಕಿ ಮಾಡ್ತಾರೆ, ಅನ್ನ ಮಾಡಬಾರ್ದು ಅಂದ್ಬಿಟ್ಟು, ಅದೇ ಉಪವಾಸ. ಮತ್ತು ಹೆಸರು ಬೇಳೆ, ಪಾನಕ ಇದನ್ನೆಲ್ಲ ಕುಡ್ಕೋತಾರೆ ಶಿವರಾತ್ರಿ ದಿನ, ಅದೆಲ್ಲ ಉಪವಾಸ. ನಿಜವಾದ ಉಪವಾಸ ಅಂತಂದರೆ ನಿರ್ಜಲ ಉಪವಾಸ ಅಂತ ಮಾಡ್ತಾರೆ, ಒಂದು ತೊಟ್ಟು ನೀರನ್ನು ಕುಡಿಯಲ್ಲ, ಅದು ನಿಜವಾದ ಉಪವಾಸ. ಅಕಸ್ಮಾತ್ ನೀರನ್ನು ಕುಡಿದರೂ ಕೂಡ ಬೇರೆ ದಿನ ಅದು ಏನು ಗೊತ್ತೆ, ಒಳಗಡೆ ಇರೋದೆಲ್ಲ ಕ್ಲೀನ್ ಮಾಡಿ ಕಸನೆಲ್ಲ ಕಿತ್ತು ಬಿಸಾಕ್ಬಿಡುತ್ತೆ. ಜೀರ್ಣ ಮಾಡೋದಕ್ಕೇನು ಇರಲ್ವಲ್ಲ, ಆವಾಗೇನು ಅಂತ ನಮ್ಮ ಕಸ ಕಡ್ಡಿ ಏನೇನೋ ತುಂಬಿಕೊಂಡಿರುತ್ತೆ, ಅದನ್ನೇ ಕಿತ್ತು ಬಿಸಾಕುತ್ತೆ ನಮ್ಮ ದೇಹ. ಹಾಗಾಗಿ ಬಟ್ ಯಾರೂ ಮಾಡೋಕ್ಕೋಗಲ್ಲ. ಹಾಗಾಗಿ ಇನ್ನು ಕೆಲವ್ರು ಏನು ಮಾಡ್ತಾರೆ, ಬೆಳಗ್ಗೆ ಉಪವಾಸ ಮಾಡ್ತಾರೆ ಏಕಾದಶಿ ಅಂತ, ಏಕಾದಶಿ ಸಂಜೆ ಸೂರ್ಯ ಮುಳುಗ್ತಿದ್ದಂಗೆ ತಿನ್ಬಿಡ್ತಾರೆ. ಅಂದರೆ ಎರಡು ಹೊತ್ತು ಒಂದು ಹೊತ್ತು ಉಪವಾಸ ಮಾಡ್ದಂಗೆ ಆಯಿತು. ಅಂದರೆ ಬೆಳಗಿನ ಜಾವ 5 ಗಂಟೆಗೆ ಎದ್ದು ಏನು ತಿನ್ಬಿಡ್ತಾರಂತೆ ಸೂರ್ಯ ಹುಟ್ಟೋಕ್ಕಿಂತ ಮುಂಚೆ. ಸೂರ್ಯ ಮುಳುಗಿದ ಮೇಲೆ ಅವರು ಎಲ್ಲ ತಿಂತಾರೆ, ಏನು ಮಾಡ್ದಂಗೆ ಆಯಿತು ಅಂದರೆ ಒಂದು ಉಪವಾಸ, ನಿಜವಾದ ಉಪವಾಸ 24 ಅವರ್ಸ್. ಇವತ್ತು ನೈಟ್ ಏನಾದ್ರು ತಿಂದಿದ್ದೀರಾ ಅಂತಂದರೆ ಅದು ಬೆಳಗ್ಗೆವರೆಗೆ ಜೀರ್ಣ ಆಗುತ್ತೆ. ಬೆಳಗ್ಗೆ ಜೀರ್ಣ ಆದಮೇಲೆ ಲೆಕ್ಕ ತಗೋಬೇಕು. ಆವಾಗಿಂದ ಉಪವಾಸ ಬೆಳಗ್ಗೆ ಸ್ಟಾರ್ಟ್ ಆಯಿತು. ಮತ್ತೆ ಅದು ಬೆಳಗ್ಗೆ ಆಗುತ್ತೆ, ಮಧ್ಯಾಹ್ನ ಆಗುತ್ತೆ, ನೈಟ್ ಆಗುತ್ತೆ, ಮತ್ತೆ ನಾಳೆ ಬೆಳಗ್ಗೆ ಆದರೆ 24 ಅವರ್ಸ್ ಆಗುತ್ತೆ. ನೀವು ಹೆಂಗೆ ಕೇಳಿದ್ರೆ ರಾಂಗ್ ಕ್ಯಾಲ್ಕುಲೇಷನ್ನು. ಇವತ್ತು ನೈಟ್ ಊಟ ಮಾಡಿದ್ದೀವಲ್ವಾ, ಇವತ್ತು ನೈಟು ನಾಳೆ ನೈಟುವರೆಗೂ ಊಟ ಮಾಡಲಿಲ್ಲ ಅಂದರೆ ಬೆಳಗ್ಗೆ ತಿಂಡಿ ತಿನ್ನಲ್ಲ, ಮಧ್ಯಾಹ್ನ ಊಟ ಮಾಡಲ್ಲ, ನಾಳೆ ಇದು ಮಾಡಲ್ಲ, ರಾತ್ರಿ ಊಟ ಮಾಡಲ್ಲ. ಸೊ 24 ಅವರ್ಸ್ ಆಯ್ತಲ್ಲ ಅಂದ. ಅದಲ್ಲ, ಜೀರ್ಣ ಆದ ಮೇಲೆ ಮೋಷನ್ಗೆ ಹೋದ ಮೇಲೆ ನೀವು ಉಪವಾಸ ಮಾಡಿದ್ರೆ ಅದು ಲೆಕ್ಕ. ಈ ಥರದ್ದೆಲ್ಲ ತುಂಬ ಇದ್ದಾವೆ. ನೀವು ಉಪವಾಸ ಮಾಡಿ ಸುಮಾರು ಕಾಯಿಲೆಗಳನ್ನ ಗುಣ ಮಾಡ್ಕೋಬೋದು ಅಲ್ಲ. ಹಾಗಾಗಿ ಅದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ, ತುಂಬ ಒಳ್ಳೆಯದಾಗುತ್ತೆ. ಇದು ವಿಶೇಷವಾದಂಥ ಒಂದು ಆರೋಗ್ಯದ ವಿಚಾರ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂತಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂತ ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾ ಇದೆ ಗುರುಗಳೇ, ಏನು ಮಾಡೋದು ಅಂತಂದರೆ ಗೊತ್ತಾಗ್ತಾಯಿಲ್ಲ. ಸಾಲದವರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜ್ ಮಾಡಿ ನೀವು ದುಡ್ಡು ಕೊಡಲಿಲ್ಲ ಅಂತಂದರೆ ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ ಅಂತ ಹೇಳ್ತಾರೆ. ಮತ್ತು ಕೈಯಲ್ಲಿ ದುಡ್ಡೇ ಉಳಿತಾ ಇಲ್ಲ ಗುರುಗಳೇ, ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಮಕ್ಕಳಿಗೆ ಇನ್ನು ಕೆಲವರು ಹೇಳ್ತಾರೆ, ನಾವು ಎಷ್ಟೇ ವರ್ಷದಿಂದ ಕಷ್ಟಪಡ್ತೇವೆ ಗುರುಗಳೇ, ಮಕ್ಕಳಿಗೆ ಒಂದು MBA ಅದು ಇದು ಏನೇನೋ ಮಾಡಬೇಕು ಅಂತಂದರೆ 5-6 ಲಕ್ಷ ಖರ್ಚಾಗುತ್ತೆ, ಅದಿಲ್ಲ ಗುರುಗಳೇ. ಇನ್ನು ಕೆಲವರು ಹೇಳ್ತಾರೆ, ಗುರುಗಳೇ ಮಕ್ಕಳಿಗೆ ಮದುವೆ ಮಾಡಿಸ್ಬೇಕು ಒಂದು 15 ಲಕ್ಷ, ಊಟ ತಿಂಡಿ ಬಟ್ಟೆಗೆ ಏನು ತೊಂದರೆ ಇಲ್ಲ, ಅದು ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ. ನಮ್ಮ ಫ್ರೆಂಡ್ಸು ರಿಲೇಟಿವ್ಸು ಕಾರ್ ಗೀರ್ ತೊಗೊಂಡು ಒಡವೆಗಳು ಹಾಕ್ಕೊಂಡು ಫಾರಿನ್ ಟೂರ್ಗೆಲ್ಲ ಬಂದು ತುಂಬ ಚೆನ್ನಾಗಿದ್ದಾರೆ, ಬಟ್ ನಾವಿನ್ನೂ ಹಂಗೆ ಇದ್ದೀವಿ ಗುರುಗಳೇ, ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತಾರೆ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಒಂದು ಅಷ್ಟಲಕ್ಷ್ಮಿ ಯಂತ್ರವನ್ನು ಇಟ್ಟು ಮನೇಲಿ ಪ್ರತಿಷ್ಠಾಪನೆ ಮಾಡಿದ್ದೆ ಆಯಿತು ಅಂದರೆ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದರೆ ಸಂಪೂರ್ಣವಾಗಿ ನಿವಾರಣೆ ಆಗ್ಬಿಡ್ತದೆ ಗೊತ್ತಲ್ಲ. ಏನು ಮಾಡಬೇಕು ಅಂತಂದರೆ ಈ ಅಷ್ಟಲಕ್ಷ್ಮಿ ಯಂತ್ರ ತೆಗೆದುಕೊಂಡು ಮನೇಲಿ ಇಟ್ಟರೆ ಸಾಕು ಅದಲ್ಲ.
6 ತಿಂಗಳಲ್ಲಿ ಅಟ್ಲೀಸ್ಟ್ ನಮಗೇನಂತ 6 ತಿಂಗಳಲ್ಲಿ ಫುಲ್ ಸಾಲ, ಒಂದು ಅರ್ಧ ಸಾಲ ತೀರಿದು ಎಷ್ಟೊಂದು ಮನ್ಸಿಗೆ ನಿರಾಳ ಆಗ್ಬಿಡ್ತದೆ. ಅದರ ಕಾಲು ಭಾಗ ತೀರಲಿ ಎಷ್ಟೊಂದು ಅನುಕೂಲ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಅದೊಂದೇ ಅಂತಲ್ಲ, ಇಂಪ್ರೂವ್ಮೆಂಟ್ ಆಗ್ತಾ ಹೋಗುತ್ತೆ ನಿಮಗೆ ಜೀವನದಲ್ಲಿ. ಈಗ ಸಾಲ ಸೋಲ ಏನು ಮಾಡಿಲ್ಲ ಅಂತಂದರೆ ಇಂಪ್ರೂವ್ಮೆಂಟ್ ಸೂಪರಾಗಿ ಆಗ್ತಾ ಬರುತ್ತೆ. ಸೈಟ್ ತೊಗೋತೀರಾ, ಮನೆ ಕಟ್ಟುವಂಥ ಯೋಗ ಬರುತ್ತೆ, ಇದೆಲ್ಲವೂ ಕೂಡ ಆಗ್ತಾ ಬರುತ್ತೆ. ಅದಕ್ಕೋಸ್ಕರ ನೀವು ಏನು ಮಾಡಿ ಅಂತ ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ತೆಗೆದುಕೊಳ್ಳಿ. ಇದಕ್ಕೆ ಈ ಮನೇಲಿಟ್ಟು ಪ್ರತಿಷ್ಠಾಪನೆ ಮಾಡಿದ್ರೆ ಸಾಕು. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೈಲಿಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನೂ ಇಲ್ಲ. ಇಟ್ಟ ಸಾಕು ಕೆಲಸ ಆಗುತ್ತೆ. ದೇವ್ರ ಮಲ್ಲಾರು ಇಡ್ಬೋದು, ಬೀರುನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಇಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ, ಗೊತ್ತಲ್ಲ. ಹಾಗಾಗಿ ಇದನ್ನು ಕೊರೆಯಲ್ಲಿ ಕಳಿಸೋದಕ್ಕಾಗೋದಿಲ್ಲ, ನೇರವಾಗಿ ಖುದ್ದು ನಾನು ಭೇಟಿಯಾಗಿ ತೆಗೆದುಕೊಳ್ಬೇಕು ಅಂತ ನಮ್ಮ ಕಡೆಯವ್ರು ನಿಮ್ಮ ಕಡೆಯವ್ರನ್ನಾರು ಕಳಿಸಿ, ಅವ್ರು ಕೊಟ್ಟು ಕಳಿಸ್ತೀನಿ, ಅವ್ರು ನಿಮ್ಗೆ ನೇರವಾಗಿ ಇದು ಮಾಡ್ತಾರೆ. ಏನಿಲ್ಲ, 10 ಬಾರಿ ಸಂಕಲ್ಪ ಮಾಡ್ಕೊಳ್ಳಿ, 11ನೇ ಬಾರಿ ಆ ಒಂದು ಯಂತ್ರ ನಿಮ್ಮ ಮನೇಲಿರುತ್ತೆ. ಇದನ್ನು ಮಂಗಳವಾರ, ಶುಕ್ರವಾರ ಮತ್ತು ವಿಶೇಷವಾದ ದಿನಗಳು, ಈ ಸಂಕಷ್ಟ ಚತುರ್ಥಿ, ಏಕಾದಶಿ, ಈ ಒಂದು ಮತ್ತು ಅಮಾವಾಸ್ಯೆ, ಹುಣ್ಣಿಮೆಗಳ ಟೈಮಲ್ಲಿ ತಗೋತಂದ್ರೆ ತುಂಬ ಚೆನ್ನಾಗಾಗ್ಬಿಡುತ್ತೆ, ತುಂಬ ಒಳ್ಳೇದಾಗ್ತಾ ಬರುತ್ತೆ, ಗೊತ್ತಲ್ಲ. ಇದು ಎಲ್ಲರಿಗೂ ಕೂಡ ತಗೊಳ್ಳೋದಕ್ಕಾಗೋದಿಲ್ಲ, ಮೇಲೆ ಕರ್ಮ ಕಳೆದಿದ್ರೆ ಮಾತ್ರ ತಗೊಳ್ಳೋದಕ್ಕೆ ಸಾಧ್ಯ ಗೊತ್ತಲ್ಲ. ಅಂತ ಒಂದು ಅದ್ಭುತವಾದಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರ ಅದೇನಂತೆ ಯೂನಿವರ್ಸ್ಗೆ ಕನೆಕ್ಟ್ ಆಗಿರುತ್ತೆ, ಒಂದು ಲಿಂಕ್ ಇರುತ್ತೆ, ಗೊತ್ತಲ್ಲ. ಮತ್ತು ಈ ಒಂದು ಅಷ್ಟಲಕ್ಷ್ಮಿ ಯಂತ್ರ ನಿಮ್ಮೆಲ್ಲ ರೀತಿಯಂಥ ಹಣಕಾಸಿನ ಸಮಸ್ಯೆಯನ್ನು ಬಗೆಹರಿಸುತ್ತೆ. ಆ ಮನೇಲಿ ಒಂದು ಅಷ್ಟಲಕ್ಷ್ಮಿ ಯಂತ್ರ ಇತ್ತು ಅಂತಂದರೆ ಹಣಕಾಸಿನ ಸಮಸ್ಯೆನ ಮರ್ತುಬಿಡಿ, ಇನ್ನು ಬೇರೆ ಕಡೆ ಕಾನ್ಸಂಟ್ರೇಟ್ ಮಾಡಿ, ಅಷ್ಟು ಚೆನ್ನಾಗಾಗುತ್ತೆ, ಅಷ್ಟು ಒಳ್ಳೇದಾಗ್ತಾ ಬರುತ್ತೆ, ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ. ಇನ್ನು ಹಣಕಾಸಿನಲ್ಲಿ ತುಂಬ ವಿಪರೀತವಾಗಿ ಸಮಸ್ಯೆ ಆಯಿತು ಅಂತಂದರೆ ಹಣಕಾಸಿನ ಸಮಸ್ಯೆ ಬಗೆಹರಿದೋಗ್ಬಿಡುತ್ತೆ, ಚಟಾಪಟ್ ಚಟಾಪಟ್ ಅಂತ ಬಗೆಹರಿದೋಗ್ಬಿಡುತ್ತೆ. ಅಷ್ಟು ಅದ್ಭುತವಾದ ತಂತ್ರವನ್ನು ಹೇಳ್ಕೊಡ್ತೀನಿ, ಮಿಸ್ ಮಾಡದೆ ಮಾಡಿ. ಇವೇನು ಮಾಡಬೇಕು ಅಂತಂದರೆ ಏನಿಲ್ಲ, ಒಂದು ಹಳದಿ ಬಟ್ಟೆ ತಗೊಳ್ಳಿ, ಒಂದು ತಟ್ಟೆಯಲ್ಲಿ ಹಳದಿ ಬಟ್ಟೆ ತಗೊಳ್ಳಿ. ಆ ಹಳದಿ ಬಟ್ಟೆಯಲ್ಲಿ ನೋಡಿ, ಹಳದಿ ಅಂತಂದರೆ ಗುರು, ಅದರಲ್ಲಿ ಅಕ್ಕಿ ಹಿಟ್ಟು ಹಾಕಬೇಕು, ಚಂದ್ರಕಾರಕ ಅಕ್ಕಿ ಹಿಟ್ಟು, ಅಥವಾ ಅಕ್ಕಿಯನ್ನು ಕೂಡ ಹಾಕ್ಬೋದು, ಅಕ್ಕಿ ಹಿಟ್ಟು, ಅಕ್ಕಿಯನ್ನೇ ಹಾಕಿ ತೊಂದರೆ ಇಲ್ಲ. ಅಕ್ಕಿ ಹಿಟ್ಟು ಹಾಕಿ ಒಂದು ಕೊಬ್ಬರಿಯನ್ನು ತೆಗೆದುಕೊಳ್ಳಿ, ಗೊತ್ತಲ್ಲ. ಕೊಬ್ಬರಿ ಅಂತಂದರೆ ಲಕ್ಷ್ಮಿ, ಒಂದೊಂದಕ್ಕೂ ಒಂದೊಂದು ದೇವತೆಗಳ ಒಂದು ಅರ್ಥ ಇರುತ್ತೆ. ನೀವು ಅದಕ್ಕೇನು ಮಾಡಬೇಕು ಅಂತ ನಾವು ನೋಡೋದಾಯಿತು ಅಂತಂದರೆ ಕೊಬ್ಬರಿನ ಹಾಕಿ, ಆ ಒಂದು ಕೊಬ್ಬರಿಯಿಂದ ಅರ್ಧ ಕಟ್ ಮಾಡ್ದಂದ್ರೆ ಅರ್ಧ ಹೋಳಾಗುತ್ತೆ. ಅದರಲ್ಲಿ ನೀವು 5 ಎಕ್ಕದ ಹೂವನ್ನು ಹಾಕಿ, ನಂಬರ್ 1. ಜೊತೆಗೆ ನೀವೇನು ಮಾಡಬೇಕು ಅಂತಂದರೆ 5 ಮಲ್ಲಿಗೆ ಹೂವನ್ನು ಹಾಕಿ, ಆಗುತ್ತಲ್ಲ. ಇದನ್ನು ಹಾಕಿ ನೀವೇನು ಮಾಡಬೇಕು ಅಂತಂದರೆ ತಾಮ್ರದ ತಗಡಲ್ಲಿ ನಿಮ್ಗೆ ಎಷ್ಟು ದುಡ್ಡು ಬರಬೇಕು ಅದನ್ನು ತಾಮ್ರದ ತಗಡಲ್ಲಿ ಬರೆದ್ಬಿಟ್ಟು ಅದರೊಂದು ಪೀಸ್ ತಾಮ್ರದ ತಗಡದ ಪೀಸನ್ನು ಹಾಕಿ, ಮತ್ತು 5 ರೂಪಾಯಿ ಕಾಯಿನ್ಸನ್ನು ಅದರೊಳಗಡೆ ಹಾಕಿ. ಒಂದೊಂದು ರೂಪಾಯಿದು 5 + 1 6, 5 ರೂಪಾಯಿ ಚಿನ್ನದ ಬಂದು ಒಂದು ಕಾಯಿನು ಮತ್ತು 1 ರೂಪಾಯಿದಿಂದ 6 ಕಾಯಿನನ್ನು ಹಾಕಿ, ಆಯ್ತಲ್ಲ. ಆಮೇಲೆ ನೀವೇನು ಮಾಡಬೇಕು ಅಂತಂದರೆ ಗೋಮತಿ ಚಕ್ರ ಹಾಕಿ, ಮತ್ತು ಹಳದಿ ಕವಡೆ, ಗೋಮತಿ ಚಕ್ರ ಒಂದು ಹಾಕಿದ್ರೆ ಸಾಕು, ಮತ್ತು ಹಳದಿ ಕವಡೆಯನ್ನು ಹಾಕಿ.
ಇಷ್ಟನ್ನು ಹಾಕ್ಬಿಟ್ಟು ನೀವೇನು ಮಾಡಿ ಅಂತಂದರೆ ಆ ಒಂದು ಅಕ್ಕಿಯ ಮೇಲೆ ಈ ಕೊಬ್ಬರಿ ಅರ್ಧ ಹೋಳಿರುತ್ತಲ್ಲ ಅದನ್ನು ಇಟ್ಟು ಸಂಕಲ್ಪ ಮಾಡ್ಕೊಳ್ಳಿ, ನನಗೆ ಇಷ್ಟು ದುಡ್ಡು ಬರಲಿ, ಇಷ್ಟು ದಿನದೊಳಗಡೆ ಬರಲೇಬೇಕು ಅಂತ ನಮಸ್ಕಾರ ಮಾಡಿಕೊಂಡು ಅದ್ರ ಮೇಲೆ ಕೈ ಇಟ್ಟು ಓಂ ಲಂ ಲಕ್ಷ್ಮೀ ನಮಃ, ಓಂ ಲಂ ಲಕ್ಷ್ಮಿಯ ಬೀಜ ಮಂತ್ರವನ್ನು ಹೇಳಿ. ಲಂ ಮೂಲಾಧಾರ ಚಕ್ರ ಆಕ್ಟಿವೇಶನ್ ಆಗುತ್ತೆ. ಓಂ ಲಂ ಲಕ್ಷ್ಮೀ ನಮಃ, ಓಂ ಲಂ ಲಕ್ಷ್ಮೀ ನಮಃ, ಓಂ ಲಂ ಲಕ್ಷ್ಮೀ ನಮಃ ಅಂತ ಕೆಲವೇ ದಿನಗಳಲ್ಲಿ ಆಶ್ಚರ್ಯಕರ ರೀತಿಯಲ್ಲಿ ನಿಮ್ಗೆ ದುಡ್ಡು ಬಂದೇ ಬರುತ್ತೆ, ಬಂದು ನಿಮ್ಮ ಮನೆ ಕೈಗೆ ಸೇರುತ್ತೆ ಆಯ್ತಲ್ಲ. ಆಮೇಲೆ ನೀವೇನು ಮಾಡಬೇಕು, ಆ ಕೊಬ್ಬರಿಯನ್ನು ಈ ಒಳಗಡೆ ಹಾಕಿರ್ತಾ 5 ರೂಪಾಯಿ ಕಾಯಿನನ್ನು ನೀವು ನಿಮ್ಮ ಜೋಬಲ್ಲಿ ಪರ್ಸಲ್ಲಿ ಇಟ್ಕೊಳ್ಳಿ, ಖರ್ಚು ಮಾಡಿಬಿಡಿ. ಅದನ್ನು ಹಂಗೆ ಇಡಿ, ಅಥವಾ ದೇವ್ರ ಮುಂದೆ ಇಟ್ಟು ನಡೆಯುತ್ತದೆ, ಅಥವಾ ಬೀರಿನಲ್ಲಿ ಇಟ್ಟರು ಕೂಡ ನಡೆಯುತ್ತೆ. ಆ ಕೊಬ್ಬರಿ ಹೋಳನ್ನು ನೀವು ನೈವೇದ್ಯ ಮಾಡಿ ನೀವು ಸೇವನೆ ಮಾಡಿ. ಚಿತ್ರಾನ್ನಕ್ಕೆ ಸ್ವಲ್ಪ ಕೊಬ್ಬರಿ ಅದಕ್ಕೆ ನೈವೇದ್ಯ ಇಟ್ಟು ನೀವು ಅದನ್ನು ಸೇವನೆ ಮಾಡಿ. ಮತ್ತು ಕವಡೆನೆಲ್ಲ ಎತ್ತಿಡಿ. ಅಕ್ಕಿಯನ್ನು ಕೂಡ ಉಪಯೋಗಿಸ್ಕೋಬೋದು, ಅಥವಾ ಹಸುವಿಗೆ ತಿನ್ನಿಸಬಹುದು. ಇಷ್ಟನ್ನು ಮಾಡಿ ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದು. ಯಾರ್ಯಾರಿಗೆ ದುಡ್ಡು ಬರಬೇಕೋ, ಯಾರ್ಯಾರು ಕೊಟ್ಟಿರ್ತೀರ ದುಡ್ಡು ವಾಪಸ್ ಕೊಟ್ಟಿರಲ್ಲ, ಅವ್ರಿಗೆಲ್ಲರಿಗೂ ಕೂಡ ದುಡ್ಡು ಬರಬೇಕು. ಓಂ ಲಂ ಲಕ್ಷ್ಮೀ ನಮಃ ಅಂತ ಹೆಸರನ್ನ ಟೈಪ್ ಮಾಡಿ, ಮಂತ್ರವನ್ನು ಟೈಪ್ ಮಾಡಿ, ಜೊತೆಗೆ ನಿಮ್ಮ ಹೆಸರನ್ನು ನೀವು ಟೈಪ್ ಮಾಡಿ, ಎಲ್ಲರಿಗೂ ಕೂಡ ಸಂಕಲ್ಪ ಮಾಡ್ತೀನಿ. ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತಾ ಬರುತ್ತೆ, ಗೊತ್ತಲ್ಲ. ಇದು ವಿಶೇಷವಾದ ತಂತ್ರದ ವಿಚಾರ, ಎಲ್ಲರೂ ಕೂಡ ಇದನ್ನು ಮಾಡಿ, ಮಿಸ್ ಮಾಡಬೇಡಿ. ಹಣಕಾಸಿನ ಸಮಸ್ಯೆಯನ್ನು ಅಷ್ಟಲಕ್ಷ್ಮಿ ಅಂತ ತೆಗೆದುಕೊಂಡು ಬಗೆಹರಿಸ್ಕೋಬೋದು. ಜೀವನದ ಸಮಸ್ಯೆಗೆ ತಲೆನೇ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಅದಕ್ಕೆ ಅದ್ಭುತವಾದಂತಹ ಒಂದು ಶಿಬಿರ ಇದೆ. ಆ ಒಂದು ಶಿಬಿರ ಅಂದರೆ ನಮ್ಮ ಕ್ಲಾಸನ್ನು ನೀವು ಅಟೆಂಡ್ ಮಾಡ್ತು ಅಂತಂದರೆ ಯಂತ್ರ ಮಂತ್ರ ತಂತ್ರ ಕ್ಲಾಸ್, ಈ ಒಂದು ಕ್ಲಾಸನ್ನು ನೀವು ಅಟೆಂಡ್ ಮಾಡಿದ್ದೇ ಆಯಿತು ಅಂತಂದರೆ ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ನೀರು ಥರ ಕರಗೋಗ್ಬಿಡುತ್ತೆ. ಹಣಕಾಸಿಗೆ ಅಷ್ಟಲಕ್ಷ್ಮಿ ಯಂತ್ರ ಇದ್ದೇ ಇದೆ, ತಲೆ ಕೆಡಿಸ್ಕೊಳ್ಳಿ. ಜೀವನ ಸಮಸ್ಯೆ ಅಂದರೆ ಗಂಡ ಹೆಂಡತಿ ಸಮಸ್ಯೆ, ಕೋರ್ಟ್ ಕಚೇರಿಗಳ ಸಮಸ್ಯೆ, ಶತ್ರುಬಾಧೆ, ಮತ್ತು ಸಮಾಜದಲ್ಲಿ ನಿಮಗೆ ರೆಸ್ಪೆಕ್ಟ್ ಕೊಡ್ತಾ ಇರಲ್ಲ, ಮತ್ತು ನೀವು ತಪ್ಪು ತಪ್ಪು ಡಿಸಿಷನ್ ತೊಗೊಂಡು ಜೀವನನ ಹಾಳು ಮಾಡ್ಕೊಬಿಟ್ರಿ, ತಪ್ಪು ತಪ್ಪು ನಿರ್ಧಾರ ತೊಗೊಂಡು ಹೆಂಗೋಂಗೋ ಇರ್ತೀರ. ಈ ಥರದ ಎಲ್ಲ ಸಮಸ್ಯೆಗಳು ಕೂಡ ನಿಮ್ಮ ನಿವಾರಣೆ ಆಗ್ಬಿಡುತ್ತೆ. ಸಮಾಜದಲ್ಲಿ ಜನಾಕರ್ಷಣೆ, ಧನಾಕರ್ಷಣೆ, ಜನವಶೀಕರಣ, ಧನವಶೀಕರಣ ಮಾಡಿಕೊಂಡು ನೆಮ್ಮದಿಯಾಗಿರ್ಬೋದು. ಮತ್ತು ಯಾವುದೇ ರೀತಿಯಾದಂತಹ ಒಂದು ಕಾಯಿಲೆ ಕಸಾಲೆಗಳಿತ್ತು ಅಂತಂದರೆ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು ಸೆಲ್ಫ್ ಹೀಲಿಂಗಿಂದ. ಮಾತ್ರೆ ತಗೊಳ್ಳೋಂಥ ಅವಶ್ಯಕತೆ ಏನಿಲ್ಲ. BP, sugar, thyroid, tonsils ಮತ್ತು ಪೈಲ್ಸ್ ಪ್ರಾಬ್ಲಮ್ಮು ಎಲ್ಲವನ್ನು ಕೂಡ ಕೇವಲ ಕೆಲವೇ ದಿನ, ಒಂದು ತಿಂಗಳು ಒಳಗಡೆ ನಾನು ಗುಣ ಮಾಡ್ಕೊಳ್ಳೋದು ನಾನು ಮಾಡೋಂಥದ್ದಲ್ಲ, ಅದು ನಿಮಗೆ ಹೇಳ್ಕೊಟ್ಬಿಡ್ತೀನಿ ಆ ವಿದ್ಯೆನ. ಅದನ್ನು ನೀವು ಕಲ್ತ್ಕೊಂಡು ನೀವು ಅದನ್ನು ಮಾಡ್ಕೊಳ್ಳಿ. ನಿಮ್ಮ ಎಲ್ಲ ರೀತಿಯಂಥ ಒಂದು ಸಮಸ್ಯೆಗಳು ಕೂಡ ಈ ಒಂದು ಶಿಬಿರದಲ್ಲಿ ನಿವಾರಣೆ ಆಗಿಬಿಡುತ್ತೆ, ಗೊತ್ತಲ್ಲ. ಇದನ್ನು ಮೂರು ಕಾರಣಕ್ಕೋಸ್ಕರ ನೀವು ಅಟೆಂಡ್ ಮಾಡಬೇಕು. ಒಂದು, ಎಲ್ಲ ರೀತಿಯ ಸಮಸ್ಯೆಗಳನ್ನ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ಮತ್ತು ಆ ಸಮಸ್ಯೆಗಳು ಬರದೇ ರೀತಿ ತಡೆಯೋದಕ್ಕೆ, ಮತ್ತು ನಿಮಗೆ ಸಂಬಂಧಪಟ್ಟಂತಹ ವ್ಯಕ್ತಿಗಳು ಅವ್ರಿಗೂ ಕೂಡ ನೀವು ಹೀಲಿಂಗನ್ನು ಮಾಡಿ ಅವರ ಸಮಸ್ಯೆಯನ್ನು ಕೂಡ ಬಗೆಹರಿಸ್ಬೋದು. ಮಿಸ್ ಮಾಡದೆ ಈ ಒಂದು ಶಿಬಿರವನ್ನು ಅಟೆಂಡ್ ಮಾಡಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ ಲೈಫಲ್ಲಿ ಒಂದು ಸರಿ. ಇದು ಶನಿವಾರ ಮತ್ತು ಭಾನುವಾರ 10 ಗಂಟೆಯಿಂದ 4 ಗಂಟೆವರೆಗೂ ಇರುತ್ತೆ. ತಿಂಗಳ ಕೊನೆ ಶನಿವಾರ ಭಾನುವಾರ. ಜಾಸ್ತಿ ಜನನ ತಗೊಳ್ಳೋ, ತುಂಬ ಅತಿ ಕಡಿಮೆ ಜನನ ತೆಗೆದುಕೊಂಡು ನಾನು ಇದನ್ನು ಯಾಕಂದರೆ ಇಂಡಿವಿಜುವಲ್ ಆಗಿ ನಾವು ಹೇಳ್ಕೊಡೋದಕ್ಕೆ ಅನುಕೂಲ ಆಗ್ತಾ ಬರುತ್ತೆ. ಜಾಸ್ತಿ ಇದನ್ನು ತೊಗೊಂಡ್ರೆ ಯಾರ ಒಂದು ಡೌಟನ್ನು ಕೂಡ ಕ್ಲಿಯರ್ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಆದಷ್ಟು ಬೇಗ ಈ ಒಂದು ಕ್ಲಾಸ್ಗೆ ನೀವು ರಿಜಿಸ್ಟರ್ನ ಮಾಡ್ಕೊಳ್ಳಿ. ಇನ್ನು ಇದೇ 13, 14 ಅಂತಂದರೆ ಮಾರ್ಚ್ 13, 14, 15ನೇ ತಾರೀಕು ಕೇರಳಗೆ ಆಧ್ಯಾತ್ಮ ಪಯಣ ಅಂತ ಹೋಗ್ತಾ ಇದ್ದೀವಿ. ಏನಂತಂದರೆ ಇದು ಆಧ್ಯಾತ್ಮ ಪಯಣ. ಇದೇಂತಂದರೆ ಇದು ಟೂರು ಪಿಕ್ನಿಕ್ ಅಲ್ಲ, ನಾವು ಟ್ರಾವೆಲ್ಸ್ ನಡೆಸ್ತಾ ಇಲ್ಲ, ನಾವು ಟೂರು ಪಿಕ್ನಿಕ್ ಮಾಡ್ತಾ ಇಲ್ಲ. ಇದೇನು ಅಂತಂದರೆ ನಾವು ಲಕ್ಷ್ಮಿ ಆರಾಧನೆ ಮಾಡೋದ್ರಿಂದ ಅನಂತ ಪದ್ಮನಾಭ ದೇವಸ್ಥಾನದಲ್ಲಿ ಲಕ್ಷ್ಮಿಯ ವಾಸಸ್ಥಾನ ಅದು ಅಂತಲ್ಲ. ಅಲ್ಲಿ ಎಷ್ಟು ಸಾವಿರಾರು ಕೋಟಿ ದುಡ್ಡು ಮತ್ತು ಬೆಳೆ ದುಡ್ಡು ಅಂತಂದರೆ ಬೆಳೆ ಬಾಳಂಥ ಚಿನ್ನ ಒಡವೆಗಳೆಲ್ಲ ಸಿಕ್ತು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಗೊತ್ತಲ್ಲ. ಅಂತ ಅದು ಲಕ್ಷ್ಮಿಯ ಒಂದು ವಾಸಸ್ಥಾನ. ಯಾರ್ಯಾರಿಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಇದೆಯೋ ಅಂತ ಅವರೆಲ್ಲರೂ ಕೂಡ ನಮ್ಮ ಜೊತೆಗೆ ಬಂತು ಅಂತಂದರೆ, ಅಂದರೆ ಆಧ್ಯಾತ್ಮ ಪಯಣಕ್ಕೆ, ಗೊತ್ತಲ್ಲ, ನಿಮಗೆ ಅದು ಎಲ್ಲಿ ಯಾವುದೇ ರೀತಿಯಿಂದ ಕರ್ಮಗಳಿದ್ರೂ ಕಳೆದು ಹೋಗುತ್ತದೆ, ಗೊತ್ತಲ್ಲ. ಮಿಸ್ ಮಾಡದೆ ಬನ್ನಿ. ಎಷ್ಟೊಂದು ಜನ ಮೋಸ ಹೋಗಿ ದುಡ್ಡು ಕಳ್ಕೊಂಡಿರ್ತೀರ, ಮತ್ತು ಎಷ್ಟೊಂದು ಜನ ನಾನು ಶ್ರೀಮಂತರಾಗಬೇಕು ಅಥವಾ ತುಂಬ ಕೋಟ್ಯಾಧಿಪತಿಗಳಾಗಬೇಕು ಅನ್ನೋಂಥವ್ರು ಈ ಒಂದು ಪುಣ್ಯಕ್ಷೇತ್ರಗಳಿಗೆ ನೀನು ಹೋಗಬೇಕು. ಜೊತೆಗೆ ಇನ್ನೊಂದು ಏನು ಅಂತಂದರೆ ಗುರುಗಳ ಜೊತೆ ಹೋಗಬೇಕು. ಏನು ಹೇಳಿ, ಗುರುಗಳ ಜೊತೆ ಅಂದರೆ ನಮ್ಮಂಥ ಒಂದು ತಿಳ್ಕೊಂಡಿರುವಂಥವ್ರು, ಅದು ಯಾವುದೇ ಗುರುಗಳ ಜೊತೆ ಹೋಗಿ ಗುರುಬಲ ಬಂದಂಗೆ ಆಗುತ್ತೆ, ಬಂದಂಗೆ ಆಗತ್ತೆಲ್ಲ, ಬಂದೇ ಬರುತ್ತೆ, ಗೊತ್ತಲ್ಲ. ಜೊತೆಗೆ ಅದಕ್ಕೋಸ್ಕರ ನೀವು ಮಿಸ್ ಮಾಡದೆ ಈ ಒಂದು ಆಧ್ಯಾತ್ಮ ಪಯಣಕ್ಕೆ ನನ್ನ ವಿದ್ಯಾರ್ಥಿಗಳು ಮಾತ್ರ ಕರ್ಕೊಂಡು ಹೋಗೋದು. ಆ್ಯಕ್ಚುಲಿ ನಾನೊಬ್ಬನೇ ಹೋಗ್ತಾ ಇದ್ದೆ. ಆ್ಯಕ್ಚುಲಿ ನಾವು ಒಂದು ಪುಣ್ಯ ಸಂಪಾದನೆ ಮಾಡೋದಕ್ಕಿಂತ ನಮ್ಮ ಜೊತೆ ಇನ್ನಷ್ಟು ಜನನ ಕರ್ಕೊಂಡು ಹೋಗಿತ್ತು ಅಂತ ಅಂದರೆ ಅವ್ರಿಗೊಂದು ಒಂದು ಪುಣ್ಯ ಸಂಪಾದನೆ ಆಗಲಿ, ನಮ್ಮ ಜೊತೆ ಅವ್ರಿಗೂ ಬರಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ಇದನ್ನು ಮಾಡ್ತಾಯಿದ್ದೀನಿ. ಜೊತೆಗೆ ಇದು ಫುಲ್ ಡೀಟೇಲ್ ಏನು ಅಂತಂದರೆ ಅನಂತ ಪದ್ಮನಾಭ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಜೊತೆಗೆ ಅಲ್ಲಿ ಜಟಾಯುದು ಒಂದು ಇದೆ, ಜಟಾಯು ಅಲ್ಲಿ ಬಿದ್ದಿರುವಂಥ ಒಂದು ಬಂಡೆ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಟ್ರಾಲಿ ಮೇಲೆ ಬೆಟ್ಟಕ್ಕೆ ಹೋಗುವಂಥದ್ದು, ಆ ಒಂದು ಪ್ರಕೃತಿ ಕ್ಷಣಗಳನ್ನ ಕಣ್ಣು ತುಂಬಿಕೊಳ್ಳುವಂಥದ್ದು ತುಂಬ ಚೆನ್ನಾಗಿದೆ. ಇದು ನೋಡಿ, ಆಧ್ಯಾತ್ಮ ಅಂದರೆ ಕರ್ಮ ಕಳ್ಕೊಳ್ಳೋದಕ್ಕೆ ಹೋಗೋದು ಮೇಯ್ನಾಗಿ, ಮತ್ತು ಲಕ್ಷ್ಮೀ ತತ್ವವನ್ನು ತುಂಬಿಕೊಳ್ಳೋದಕ್ಕೆ ಹೋಗುವಂಥದ್ದು ವಿಚಾರ ಅಂತಲ್ಲ. ಅದಕ್ಕೋಸ್ಕರ ಇದು ಮೋಜು ಮಸ್ತಿ ಮಾಡೋದಕ್ಕಲ್ಲ ಅಂತಲ್ಲ. ಹಂಗೆ ಮೋಜು ಮಸ್ತಿ ಟೂರು ಟ್ರಾವೆಲ್ಸ್ ಅಂದರೆ ಆ ಥರ ತಲೆಯಲ್ಲಿ ಫಸ್ಟು ಕಿತ್ತು ಬಿಸಾಕಿ, ಗೊತ್ತಲ್ಲ. ಇದು ಆಧ್ಯಾತ್ಮ ಪಯಣ, ಗೊತ್ತಲ್ಲ. ಒಂದು ದೈವಶಕ್ತಿನ ತುಂಬಿಕೊಳ್ಳೋದಕ್ಕೆ, ಕರ್ಮಗಳನ್ನು ಕಳ್ಕೊಳ್ಳೋದಕ್ಕೆ ಏನೇನು ಅನುಕೂಲ ಆಗುತ್ತೆ ಅಂತ ನಾವು ಒಂದೊಂದು ಕ್ಷೇತ್ರದಲ್ಲಿ ನೋಡಿ. ಜಟಾಯು ದೇವಸ್ಥಾನದಲ್ಲಿ, ಆ ಜಟಾಯು ದೇವಸ್ಥಾನದ ಮೇಲ್ಗಡೆ ಹೋಗೈತಲ್ಲ, ಅದು ತುಂಬ ಅದ್ಭುತವಾದಂಥ ಒಂದು ರಾಮ ಅಲ್ಲಿ ಈ ಜಟಾಯುಗೆ ಸಾಂತ್ವನ ಹೇಳಿರುವಂಥ, ರಾಮನಿಗೆ ಹೆಲ್ಪ್ ಸಹಾಯ ಮಾಡೋಕ್ಕೆ ಹೋದಾಗ ಆ ಜಟಾಯುಗೆ ಒಂದು ವರವನ್ನು ಕೊಟ್ಟು ಆಶೀರ್ವಾದ ಮಾಡಿ ಸಮಾಧಾನ ಹೇಳುವಂಥದ್ದು. ನಿಮ್ಮ ಜೀವನದಲ್ಲಿ ನಾನಾ ರೀತಿಯಂಥ ಸಮಸ್ಯೆಗಳಿರ್ತವೆ, ನೀವು ಅಲ್ಲಿಗೆ ಹೋದರೆ ಒಂದು ವಿಶೇಷವಾದ ಸಮಾಧಾನ ಸಿಗುತ್ತೆ ಆ ಒಂದು ಪುಣ್ಯಕ್ಷೇತ್ರದಲ್ಲಿ. ಜೊತೆಗೆ ನಾವು ಅಲ್ಲಿರ್ತೀವಿ, ಜೊತೆಗೆ ತಂತ್ರವನ್ನು ಮಾಡಿಸ್ತೀವಿ, ಗೊತ್ತಲ್ಲ, ಯಂತ್ರವನ್ನು ಕೂಡ ಕೊಡ್ತೀವಿ ಅದರಲ್ಲಿ.
ಅದೆಲ್ಲ ಅದ್ಭುತವಾದಂಥದ್ದು. ಇದು ಮೋಜು ಮಸ್ತಿ ಮಾಡೋದಕ್ಕಲ್ಲ. ಈ ಕೊಳ ಇದಕ್ಕೆಲ್ಲ ಹೋಗ್ತಾರೆ, ಅದು ಆ ಥರದ್ದಲ್ಲ. ಹನಿಮೂನ್ ಟ್ರಿಪ್ಗೆಲ್ಲ ಹೋಗ್ತಾರೆ. ಇದು ಪ್ಯೂರ್ ಪುಣ್ಯಕ್ಷೇತ್ರ ದರ್ಶನಕ್ಕೋಸ್ಕರ ಹೋಗುವಂಥದ್ದು, ಗೊತ್ತಲ್ಲ. ಮತ್ತು ಇನ್ನೊಂದೇನಂತಂದರೆ ಅಲ್ಲಿ ಜೊತೆಗೇನಂತ ಗುರುವಾಯೂರಿಗೆ ಹೋಗ್ತಾ ಇರ್ತೀವಿ. ಅಲ್ಲಿ ಅದ್ಭುತವಾದಂಥ ಒಂದು ದೇವಸ್ಥಾನ, ಅದು ಮೇಯ್ನು. ಇದು ತುಂಬ ಇಡೀ ಕೇರಳದಲ್ಲಿ ತುಂಬ ಫೇಮಸ್ ಆಗಿರುವಂಥ ಒಂದು ದೇವಸ್ಥಾನ, ಅದನ್ನು ಒಂದು ಇದು ಮಾಡಿ. ಮತ್ತು ಚೋಟಾಣಿಕೆರೆ ದೇವಸ್ಥಾನ ಅಂತ, ಆ ದೇವರು ಚಿಕ್ಕ ಮೂರ್ತಿ, ಅದು ಚೋಟಾಣಿಕೆರೆ ಅನ್ನೋ ಹೆಸರಲ್ಲೇ ಇದೆ, ಅದನ್ನು ಕೂಡ. ಮತ್ತು ಇನ್ನೊಂದು ಏನು ಅಂತಂದರೆ ವಿಷ್ಣುಮಾಯ ದೇವಸ್ಥಾನ ಅಂತ ಮೇಯ್ನಾಗಿ ಇದು ಈ ಅನಂತ ಪದ್ಮನಾಭ ಆದಮೇಲೆ ವಿಷ್ಣುಮಾಯೆ ಅಂತ ತುಂಬ VVIP, Rajinikanth, ದೊಡ್ಡ ದೊಡ್ಡ ಫಿಲಮ್ ಸ್ಟಾರ್ಸ್ಗಳು, ಬರೀ VVIPಗಳೇ ಹೋಗೋದು ಅಲ್ಲಿ. ಅಲ್ಲಿ ಓದೋಂಥವ್ರು ಏನಂತ ಅರ್ಕೆ ಮಾಡೋದು, ನಾನು ಸಾವಿರಾರು ಕೋಟಿ ಒಡೆಯ ಆಗಬೇಕು ಅಂತ ಅರ್ಕೆ ಮಾಡ್ಕೊಂಡು ಬರ್ತಾರೆ. ಅದು ಏನೂ ಇರಲ್ಲ ಪಾಪರು, ಬಟ್ ಅವನು 100 ಕೋಟಿನಾರು ಬರುತ್ತೆ ಅವನಿಗೆ, 100 ಕೋಟಿ 200 ಕೋಟಿ. ಅದು ಮೇಯ್ನು. ಆ ಒಂದು ದೇವಸ್ಥಾನ ನಾನು ಏನೋ ಒಂದು ತಂತ್ರ ಮಾಡಿಸ್ಬೇಕು ಅಂತ ನಾನು ಇಷ್ಟಪಟ್ಟಿದ್ದೀನಿ. ಪುಣ್ಯವಂತರಿಗೆ ಮಾತ್ರ ಇದು, ಅದು ನಮ್ಮ ಜೊತೆ ಬರುವಂಥ ಒಂದು ಅವಕಾಶ ಸಿಗುವಂಥದ್ದು, ಎಲ್ರಿಗೂ ಸಿಗಲ್ಲ. ಮತ್ತು ಬೇರೆಯವ್ರನ್ನ ನಾನು ಸೇರಿಸೋದೂ ಇಲ್ಲ, ಅದೆಲ್ಲ ನಮ್ಮ ವಿದ್ಯಾರ್ಥಿಗಳಾಗಿರಬೇಕು, ಮತ್ತು ನನ್ನ ವೀಡಿಯೋಸ್ನ ನೋಡಿರಬೇಕು, ನಾನು ಹೇಳಿದ ತಂತ್ರಗಳನ್ನು ಮಾಡಿರೋಂಥವ್ರು ಮಾತ್ರ ಅರ್ಹರಾಗಿರ್ತಾರೆ. ಬೇರೆಯವರು ಬಂದು ನನ್ನ ಬಗ್ಗೆ ಗೊತ್ತಿರಲ್ಲ, ನಾವು ಏನು ಪುಣ್ಯಕ್ಷೇತ್ರ ದರ್ಶನ ಮಾಡ್ತೀವಿ, ಒಂದು ಕರ್ಮ ಕಳೋದಕ್ಕೆ ಏನು ಗೊತ್ತಾ, ಏನೋ ಬರ್ತಾರೆ ಟೂರ್ ಪ್ಯಾಕೇಜ್ ಅಂತ ಬರ್ತಾರೆ, ಆ ಥರ ಟೂರ್ ಪ್ಯಾಕೇಜ್ ನಾವು ಎಂಟ್ರಿ ಮಾಡೋದೇ ಇಲ್ಲ. No entertainment. Entertainment ಸಿಕ್ಬಿಡುತ್ತೆ, ನೀವು ಹೋಗ್ತಾ ಹೋಗ್ತಾ ಆ ಪ್ರಕೃತಿ ಸೌಂದರ್ಯ, ಆ ಒಂದು ಸಮುದ್ರ ಸ್ನಾನ ನಿಮಗೆಲ್ಲ ಸಿಕ್ಬಿಡುತ್ತೆ, ತುಂಬ ಸಿಗುತ್ತೆ, ಗೊತ್ತಲ್ಲ. ನೀವು ಹೋಟ್ಲಿಗೆ ಹೋದ್ಮೇಲೆ ದೋಸೆ ಕೊಡಿ ಅಂತ ಚಟ್ನಿ ಕೊಡಿ, ಸಾಗು ಕೊಡಿ, ಒಳಗಡೆ ಪಲ್ಯ ಹಾಕಿ ಅಂತ ಹೇಳ್ತೀರಾ? ಇಲ್ಲ, ಅದೆಲ್ಲ ಸಿಕ್ಬಿಡುತ್ತೆ ಅಲ್ವ. ಅದೇ ಥರ ಇದು ಅದ್ಭುತವಾದಂಥ ಒಂದು ದೇವಸ್ಥಾನ. ಅದಕ್ಕೋಸ್ಕರ ಆ ವಿಷ್ಣುಮಾಯೆ VVIPಗಳು, ಬರೀ VIP ಅಲ್ಲ, VVVVIP ಅಂದರೆ ತುಂಬ ಫೇಮಸ್ ಆಗಿರೋದು. ಭಾಳಷ್ಟು ಜನಕ್ಕೆ ಈ ವಿಚಾರ ಗೊತ್ತಿಲ್ಲ. ಅಲ್ಲಿಗೆ ಹೋಗಿ ಸಂಕಲ್ಪ ಮಾಡ್ಕೊಬಂತು ಅಂದರೆ ನಿಮ್ಮ ಬಾಳೆ ಬಂಗಾರ ಆಗೋಗ್ಬಿಡುತ್ತೆ, ನಿಮ್ಮ ಜೀವನವೇ ನಿಮ್ಮ ಸ್ಟಾರೇ ಚೇಂಜ್ ಆಗಿಬಿಡುತ್ತೆ. ಆ ಒಂದು ಪುಣ್ಯಕ್ಷೇತ್ರದಲ್ಲಿ ನಾನೇನೋ ಒಂದು ತಂತ್ರ ಮಾಡಿಸ್ಬೇಕು ಅಂತ ಇದ್ದೀನಿ. ಆ ತಂತ್ರ ಮಾಡಿಸ್ತಾ ಬಂದು ಎಲ್ಲರೂ ಕೂಡ ಭಾಗ್ಯಶಾಲಿಗಳು, ಪುಣ್ಯಶಾಲಿಗಳು ಆಗಿರ್ತೀರ. ಜೊತೆಗೆ ತುಂಬ ಚೆನ್ನಾಗಿದೆ ಆ ದೇವಸ್ಥಾನದ ಬಗ್ಗೆ ವಿಚಾರಗಳು, ಆ ದೇವ್ರ ಬಗ್ಗೆ ವಿಚಾರ, ಏನೇನು ತಂತ್ರ ಮಾಡಿದ್ರೆ ಹೆಂಗೆ ಹೆಂಗಾಗುತ್ತೆ, ಅಲ್ಲಿ ಕೂತ್ಕೊಂಡು ಒಂದು 5 ನಿಮಿಷ ಧ್ಯಾನ ಮಾಡೋವಂಥದ್ದು, ಮನಸ್ಸಿಗೆ ಆಹ್ಲಾದಕರವಾದಂಥ ಏನೋ ಒಂದು ಖುಷಿ ಆನಂದ ಸಿಗ್ತಾ ಬರುತ್ತೆ. ಅದಕ್ಕೆ ಮಿಸ್ ಮಾಡದೆ ನೀವು ಬನ್ನಿ. ನಮ್ಮ ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶ. ಇದು ಆಧ್ಯಾತ್ಮ ಪಯಣ, ಟೂರು ಪಿಕ್ನಿಕ್ಕು ಅಲ್ಲ, ತಿಳ್ಕೊಬಿಡಿ. ಏನೇ, this is not a tour picnic. Vishnumaya ದೇವಸ್ಥಾನ ಮತ್ತು ರಾಜರಾಜೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ ಅಂದರೆ ಭಗವತಿ ಟೆಂಪಲ್ ಅಂತ ಕರೀತಾರೆ ಅಂತಲ್ಲ, ರಾಜರಾಜೇಶ್ವರಿ ಅಂತ ಭಗವತಿ ಅಂತಂದು ಕೇಳೋದು. ಅದು ಕೂಡ ತುಂಬ ಹೆಣ್ಣುಮಕ್ಕಳಿಗೆ ಸಮಸ್ಯೆ ಇರುವಂಥವ್ರು, ಗಂಡನ ಸಮಸ್ಯೆ ಇರೋದು, ಹಣಕಾಸಿನ ಸಮಸ್ಯೆ ಇರೋದು, ಮಕ್ಕಳು ಸರಿಯಾಗಿ ಮಾತು ಕೇಳಲಿಲ್ಲ ಅಂತಂದಾಗ, ಮಕ್ಕಳು ದ್ವೇಷ ಮಾಡ್ತಾಯಿದ್ದಾರೆ, ಮಕ್ಕಳು ಲೈಫ್ ಸೆಟ್ಲ್ ಆಗಬೇಕು ಅಂತ ಕೂಡ ನೀವು ಬನ್ನಿ, ಗೊತ್ತಲ್ಲ. ಎಲ್ಲ ಕೂಡ ಸಂಕಲ್ಪ ಮಾಡಿಕೊಂಡು ನೀವು ಬನ್ನಿ. ಒಂದೊಂದು ಪುಣ್ಯಕ್ಷೇತ್ರದಲ್ಲಿ ಒಂದೊಂದು ಸಂಕಲ್ಪವನ್ನು ಮಾಡಿಸ್ತೀನಿ. ಒಂದೊಂದು ಪುಣ್ಯಕ್ಷೇತ್ರದಲ್ಲೂ ಕೂಡ ವಿಶೇಷವಾದಂಥ ಮಂತ್ರವನ್ನು ಹೇಳ್ಕೊಡ್ತೀನಿ. ಒಂದೊಂದು ಪುಣ್ಯಕ್ಷೇತ್ರದಲ್ಲೂ ಜಪವನ್ನು ಮಾಡಿಸ್ತೀನಿ. ಜೊತೆಗೆ ಲಾಸ್ಟಲ್ಲಿ ಕನ್ಯಾಕುಮಾರಿ ಇರುತ್ತೆ, ಅದರಲ್ಲಿ ಸ್ವಲ್ಪ ಎಂಟರ್ಟೈನ್ಮೆಂಟ್, ಅಂದರೆ ಸೂರ್ಯ ಮುಳುಗುವಂಥದ್ದು, ತಗೊಳ್ಳುವಂಥದ್ದು, ಅದರಲ್ಲೂ ಕೂಡ ನಾನು ತಂತ್ರವನ್ನು ಮಾಡಿಸ್ತೀನಿ. ಕನ್ಯಾ ರಾಶಿಯವರು ಯಾರು ಇರ್ತಾರೋ ಖಂಡಿತ ಕನ್ಯಾಕುಮಾರಿ ದರ್ಶನವನ್ನು ಮಾಡಿ, ತುಂಬ ಚೆನ್ನಾಗುತ್ತೆ. ವಿಶೇಷವಾಗಿ ಯಂತ್ರವನ್ನು ಕೊಡ್ತೀನಿ, ಅದು ಪರ್ಸನಲ್ಲಾಗಿ ಕೊಡುವಂಥದ್ದು ನಾನು ಯಾರಿಗೆ ಬಂದರೆ ಟೂರ್ಗೆ ಬಂದವ್ರಿಗೆ ಗೊತ್ತಲ್ಲ. ತಂತ್ರವನ್ನು ಮಾಡಿಸ್ತೀನಿ, ಮಂತ್ರವನ್ನು ಹೇಳ್ಕೊಡ್ತೀನಿ, ಅದನ್ನು ಜಪ ಮಾಡ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. 100 ಅಲ್ಲ 200% ನಿಮ್ಮ ಎಲ್ಲ ಇಷ್ಟಾರ್ಥಗಳು ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗ್ಬಿಡ್ತದೆ, ನಿಮ್ಮ ಸಮಸ್ಯೆಗಳೆಲ್ಲ ಬಗೆಹರಿದೋಗ್ಬಿಡ್ತದೆ. ಹಣಕಾಸಿನ ಬಗ್ಗೆ ನೀವು ತಲೆನೇ ಕೆಡಿಸ್ಕೊಬಿಡಿ. ಎಲ್ಲ ಪುಣ್ಯಕ್ಷೇತ್ರಗಳು, ಎಲ್ಲ VVIPಗಳು ಹೋಗುವಂಥದ್ದು ಅಂಥ ಒಂದು ಪುಣ್ಯಕ್ಷೇತ್ರ ದರ್ಶನವನ್ನು ಮಾಡಿಸ್ಬೇಕು ಅಂತ ಇಷ್ಟಪಡ್ತೀನಿ. ಟೋಟಲ್ ಒಂದು 7-8 ಪ್ಲೇಸು, 9 ಪ್ಲೇಸು, ಸಾಧ್ಯ ಟೈಮ್ ಸಿಕ್ತು ಅಂತಂದರೆ ಇನ್ನೊಂದಷ್ಟು ಪ್ಲೇಸ್ ನೋಡ್ಕೊಂಡು ಬರೋಣ ಅಂತ ಒಂದು ಇದೆ. ನೋಡ್ಕೊಂಡು ಬರೋದಕ್ಕಲ್ಲ, ಕರ್ಮ ಕಳ್ಕೊಂಡು ಬರೋದಕ್ಕೆ ಹೋಗ್ತಾ ಇರೋವಂಥದ್ದು. ಹಾಗಾಗಿ ಮಿಸ್ ಮಾಡದೆ ಬನ್ನಿ. ಮತ್ತೆ ಈ ಕೇರಳ ಟೂರು ಅಂದರೆ ಅನಂತ ಪದ್ಮನಾಭ ಟೂಬ ಆಗ್ತೀನೋ ಇಲ್ವೋ ನಮಗೆ ಗೊತ್ತಿಲ್ಲ, ಯಾವಾಗ ಆಗ್ತೀನೋ ಅನ್ನೋದು ಗೊತ್ತಿಲ್ಲ. ಇವಾಗ ಯಾರು ಬಂದವರೆಲ್ಲ ಲಕ್ಕಿ ಫೆಲೋಸ್, ಅದೃಷ್ಟವಂತರಾಗಿ ಮಾತ್ರ ಈ ಒಂದು ಯೋಗ ಬರೋದು. ಜೊತೆಗೆ ಇನ್ನೊಂದು ಏನು ಅಂತಂದರೆ, ಈ ನಾವು ಏನು ಯಾವುದಕ್ಕೆ ಇಟ್ಟಿದ್ದೀವಿ ಅಂತಂದರೆ ಬುಧವಾರ, ಗುರುವಾರ, ಶುಕ್ರವಾರ ಇಟ್ಟಿರೋವಂಥದ್ದು. ಅಂತಂದರೆ ಬುಧವಾರ ಅಂದರೆ ಬುಧವಾರ, ಗುರುವಾರ, ಶುಕ್ರವಾರ ಹೋಗಿ ಶನಿವಾರ ಬೆಳಗ್ಗೆ ಬರುವಂಥದ್ದು. ಯಾಕಂತಂದರೆ ಈ ನೆಕ್ಸ್ಟು ಇದಾಯಿತು ಅಂದರೆ ಒಂದು ಕ್ಷೇತ್ರಕ್ಕೆ ಒಂದು ಇವಾಗ 7-8 ನೋಡಬೇಕು ಅಂದ್ಕೊಂಡಿದ್ದೀವಿ, ಒಂದು ಕ್ಷೇತ್ರ ನೋಡೋ ಅಷ್ಟರಲ್ಲಿ ಒಂದು ದಿನ ಕಳೆದೋಗ್ಬಿಡ್ತದೆ. ನೀವು 3 ದಿನದಲ್ಲಿ ಕವರ್ ಮಾಡೋಕ್ಕೆ ಸಾಧ್ಯವೇ ಇಲ್ಲ, ಆಯ್ತಲ್ಲ. ಹಾಗಾಗಿ ಬಟ್ ಇವಾಗ ಎಕ್ಸಾಮ್ ಟೈಮ್ ಇರೋದ್ರಿಂದ ಮತ್ತು ಅದನ್ನ ವೀಕ್ ಎಂಡ್ಸಲ್ಲಿ ಹೋಗ್ತಾ ಇಲ್ಲ, ವೀಕ್ ಡೇಸಲ್ಲಿ ಹೋಗ್ತಾ ಇದ್ದೀವಿ. ಅಂದರೆ ಶನಿವಾರ ಭಾನುವಾರ ಹೋಗ್ತಾ ಇಲ್ಲ, ವೀಕ್ ಅಂದರೆ ವೀಕ್ ಡೇಸ್ ಬುಧವಾರ, ಗುರುವಾರ, ಶುಕ್ರವಾರ ಹೋಗೋದ್ರಿಂದ ನಮಗೆ ಬೇಗ ಬೇಗ ದರ್ಶನ ಆಗುತ್ತೆ, ತುಂಬ ಚೆನ್ನಾಗಾಗತ್ತೆ. ಜಾಸ್ತಿ ರಶ್ಶು, ಕ್ಯೂವು, ತಳ್ಳಾಟ, ನುಗ್ಗಾಟ ಅದೆಲ್ಲ ಏನೂ ಇರೋದಿಲ್ಲ. ಅದಕ್ಕೋಸ್ಕರ ಏನು ಅದ್ಭುತವಾದಂಥ ಒಂದು ಇದರಲ್ಲಿ ಮಾಡಿರೋಂಥದ್ದು. ಮಿಸ್ ಮಾಡದೆ ಖಂಡಿತವಾಗ್ಲೂ ಕೂಡ ಬನ್ನಿ. ಅದೃಷ್ಟವಂತರಿಗೆ ಮಾತ್ರ ಪುಣ್ಯಕ್ಷೇತ್ರ ದರ್ಶನ ಮಾಡುವಂಥ ಒಂದು ಯೋಗ ಬರುತ್ತೆ. ಖಂಡಿತವಾಗಿ ನೀವು ಎಲ್ಲ ಟೂರು ಪಿಕ್ನಿಕ್ಕು ಹೋಗ್ಬೋದು ನೀವು, ಆಮೇಲೆ ನೀವು ಫ್ರೆಂಡ್ಸ್ ಜೊತೆ ರಿಲೇಟಿವ್ಸ್ ಜೊತೆ ಹೋಗೋದು, ಆದರೆ ಗುರುಗಳ ಜೊತೆ ಹೋಗುವಂಥದ್ದು ಅದು ತುಂಬ ಅಂದರೆ ತುಂಬ ಇದೆ. ಇಲ್ಲಿ ನೀವು ಹೋಗ್ತೀರ, ಸುಮ್ಮನೆ ದರ್ಶನ ಮಾಡ್ಕೊಂಡು ಬರ್ತೀರಾ. ಯಾವ ರೀತಿ ದರ್ಶನ ಮಾಡಬೇಕು, ಯಾವ ರೀತಿ ಸಂಕಲ್ಪ ಮಾಡಬೇಕು, ಯಾವ ಮಂತ್ರ ಹೇಳ್ಕೋಬೇಕು, ನಿಮ್ಮ ಸಮಸ್ಯೆಗೆ ಯಾವ ರೀತಿ ದೇವ್ರ ಹತ್ರ ಮನಸ್ಸಲ್ಲಿರುವಂಥದ್ದು ಕಷ್ಟಗಳನ್ನ ತೋಡ್ಕೋಬೇಕು ಅನ್ನೋದು ಗೊತ್ತಿದೆಯಾ ನಿಮಗೆ? ಅದು ಯಾರು ಮಾಡಿಸ್ತಾರೆ? ಯಾವ ಫ್ರೆಂಡ್ಸ್ ಮಾಡಿಸ್ತಾರೆ? ಯಾವ ಫ್ರೆಂಡ್ಸು ಕೂಡ ಮಾಡಿಸೋದಿಲ್ಲ, ಗೊತ್ತಾಯ್ತಲ್ಲ? ಹಾಗಲ್ಲಿ ತುಂಬ ತಮಾಷೆ, ನಗು ಎಲ್ಲವೂ ಕೂಡ ಸಂತೋಷದ ಆನಂದ, ಅದರಲ್ಲಿ ಎಲ್ಲ ಚಿಂತೆಯನ್ನು ಬಿಟ್ಟು ಆನಂದವಾಗಿ ನೀವು ಬರ್ಬೋದು, ಆಯ್ತಲ್ಲ? ಹಾಗಾಗಿ ಮಿಸ್ ಮಾಡದೆ ಈ ಒಂದು ಇದಕ್ಕೆ ಬನ್ನಿ. ಅದ್ಭುತವಾದಂಥ ಒಂದು ಇದು ಆಧ್ಯಾತ್ಮ ಪಯಣ. ತುಂಬ ಕಡಿಮೆ ಜನ ಕರ್ಕೊಂಡು ಹೋಗ್ತಾ ಇರೋದು. ಏನು ಸಾವಿರಾರು ಜನ ಬರ್ತಾರೆ ಅಂತಲ್ಲ, ನೂರಾರು ಜನ ಬೇಕಾಗಿಲ್ಲ ನನಗೆ, ಬೇಕಾಗಿರೋ ಪುಣ್ಯವಂತರು ಮಾತ್ರ. ಪಂಚಪಾಂಡವರು 5 ಜನ ಅಂದರೆ ಆ ಥರ ಕೆಲವೊಂದಾರು ಜನ, 100 ಜನ ಕೌರವರಿಗಿಂತ 5 ಜನ ಪಾಂಡವರ ಮೇಲೆ ಒಂದಾಗ ತುಂಬ ಕಡಿಮೆ ಜನನ ಕರ್ಕೊಂಡು ಹೋಗ್ತೀವಿ. ಬೇಗ ಬೇಗ ರಿಜಿಸ್ಟರ್ ಮಾಡಿ 30ನೇ ತಾರೀಕು ಎಂಡ್ ಆಗುತ್ತೆ. 30ನೇ ತಾರೀಕು ಮೇಲೆ ನಾನು ಬರ್ತೀನಿ ಅಂತಂದರೂ ಕೂಡ ನಿಮಗೆ ಈ ಒಂದು ಸದಾವಕಾಶ ಸಿಗೋದಿಲ್ಲ. ಹಾಗಾಗಿ ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ, ತುಂಬ ಒಳ್ಳೆಯ. ವಿಷ್ಣು ಮಾಯೆ temple very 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 important. VVIPಗಳೇ ಮಾತ್ರ, VVIPಗಳು. ನೀವು VVIPಗಳಾಗಬೇಕಾ? ನನ್ನ ಜೊತೆ ಬನ್ನಿ, ಆ ಒಂದು ತಂತ್ರ ಮಾಡಿಸ್ತೀನಿ, ಒಂದು ಮಂತ್ರ ಹೇಳ್ಕೊಡ್ತೀನಿ, ಅದನ್ನು ಅಲ್ಲಿ ಮಾಡಿ ನೀವು VVIP ಆಗ್ತೀರ. ಹೌದಲ್ಲ? ಸೀಕ್ರೆಟ್. ನಾವೊಬ್ಬರೇ ಹೋಗಿದ್ದೆ ಜೊತೆ ಇನ್ನೊಂದಷ್ಟು ಪುಣ್ಯವಂತರನ್ನ ಕರ್ಕೊಂಡು ಹೋಗೋಣ ಅನ್ನೋದು ನನ್ನ ಉದ್ದೇಶ. ಅಷ್ಟು ಬಿಟ್ಟರೆ ಇದು ಯಾರೇ ಟೂರು, ಟ್ರಾವೆಲ್ಸು, ಪಿಕ್ನಿಕ್ಕು ಗಿಕ್ನಿಕ್ಕು ಏನೂ ಇಲ್ಲ. ಹೌದಲ್ಲ? ಪುಣ್ಯವಂತರಿಗೆ ಮಾತ್ರ ಆಧ್ಯಾತ್ಮ ಪಯಣ. ಪಾಪ ಮಾಡಿರೋರು ಖಂಡಿತ ನನ್ನ ಜೊತೆ ಬರೋಕ್ಕೆ ಸಾಧ್ಯವೇ ಇಲ್ಲ, ಹೌದಲ್ಲ? ನನಗೆ ಕಡಿಮೆ ಅಂತಂದರೆ 1.5 ಲಕ್ಷ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಆದರೆ ಕೆಲವೊಂದಾರು ಜನ, ಅದರಲ್ಲಿ ಪುಣ್ಯವಂತರು ಕೆಲವೊಂದಾರು ಜನ ಮಾತ್ರ ನನ್ನ ಹತ್ರ ಬಂದು ನಾವು ಆಧ್ಯಾತ್ಮ ಪಯಣಕ್ಕೆ ನೀವು ಭಾಗಿಯಾಗ್ತೀರ, ಹೌದಲ್ಲ? ಆ ಎಲ್ಲ ಪುಣ್ಯವಂತರಿಗೆ ಸ್ವಾಗತ ಕೋರ್ತಾ ನಾನು ಈ ಒಂದು ಆಧ್ಯಾತ್ಮ ಪಯಣವನ್ನು ನಾನು ಪ್ರಾರಂಭ ಮಾಡ್ತಾಯಿದ್ದೀನಿ. ಖಂಡಿತವಾಗೂ ಕೂಡ ಬನ್ನಿ. ಮತ್ತು ಬೇಗ ಬೇಗ ಹೆಸರನ್ನು ರಿಜಿಸ್ಟರ್ ಮಾಡಿಸ್ಕೊಳ್ಳಿ. ಬೆರಳೆಣಿಕೆಯಷ್ಟು ಜನಗಳಿಗೆ ಮಾತ್ರ ಅವಕಾಶ ಇದೆ. ಆಲ್ರೆಡಿ ಬುಕ್ ಆಗಿಬಿಟ್ಟಿದೆ ಅರ್ಧ, ಇನ್ನು ಕೆಲವೊಂದಾರು ಜನಗಳಿಗೆ ಮಾತ್ರ. ಯಾರಿಗೂ ಕೂಡ ಬಲವಂತ ಮಾಡೋದಿಲ್ಲ. ಯಾರು ಬೇಕಾದ್ರೂ ಪುಣ್ಯ ಸಂಪಾದನೆ ಮಾಡೋದಕ್ಕೋಸ್ಕರ ಬನ್ನಿ. ಹಾಗಾಗಿ ತುಂಬ. ಮತ್ತು ಇನ್ನೊಂದೇನಂತಂದರೆ ವಿಶೇಷವಾಗಿ ಏನಂತಂದರೆ ಪುಣ್ಯಕ್ಷೇತ್ರ ದರ್ಶನದಿಂದ ನೀವು 6 ತಿಂಗಳು ಮೇಯ್ನಾಗಿ ಏನು ಮಾಡ್ತೀವಿ ಗೊತ್ತಾ? 6 ತಿಂಗಳು ನಾವು ಏನು ಸ್ಟ್ರೆಸ್ ಇರುತ್ತೆ ಅದೆಲ್ಲ ಹೊರಟು ಮತ್ತು ಇನ್ನು 6 ತಿಂಗಳು ಫ್ರೆಶ್ಶಾಗಿ ನಾವು ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ಅನುಕೂಲ ಆಗ್ತಾ ಬರುತ್ತೆ. ಅಲ್ಲ, ಹೆಚ್ಚಿನ ಮಾಹಿತಿಗೆ ನೀವು ನಮ್ಮ ಒಂದು ಆಫೀಸ್ಗೆ ಫೋನ್ ಮಾಡಿದ್ರ ಬಗ್ಗೆ ನೀವು ತಿಳ್ಕೊಬೋದು. ಇನ್ನು ಕೆಲವೇ ದಿನಗಳಲ್ಲಿ ಮಾತ್ರ ಇರೋವಂಥದ್ದು, ಅದನ್ನು ಮಾಡ್ಕೊಳ್ಳಿ. ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು, ವಿಶೇಷ ಅಂದರೆ ಅತಿ ವಿಶೇಷವಾದಂಥ ಒಂದು ಆಧ್ಯಾತ್ಮ ಪಯಣ. ಹಾಗೆ ಬನ್ನಿ. ಮತ್ತು ಊಟ ತಿಂಡಿಗೆಲ್ಲ ವ್ಯವಸ್ಥೆ, ನಾವು ಭಟ್ರನ್ನ ಕರ್ಕೋತೀವಿ, ಅವ್ರು ಅಲ್ಲೇ ಅಡುಗೆ ಮಾಡ್ತಾರೆ, ಅಲ್ಲೇ ಹಾಕ್ತಾರೆ. ಹೊರಗಡೆ ತಿನ್ನುವಂಥ ಅವಶ್ಯಕತೆ ಇರೋದೇ ಇಲ್ಲ. ಯಾಕಂದರೆ ಎಲ್ಲ ಫುಲ್ಲು ನಾನ್ ವೆಜ್ಗಳು ಜಾಸ್ತಿ. ಪುಣ್ಯಕ್ಷೇತ್ರ ಮಾಡಿದಾಗ ವೆಜಿಟೇರಿಯನ್ ಇರಬೇಕು, ಅದೊಂದು ವ್ರತ ಥರ ಇರುತ್ತೆ. ಹಾಗಾಗಿ ಭಟ್ರನ್ನ ಕರೆಸ್ಕೊತಾ ಇದ್ದೀವಿ, ರೂಮ್ ವ್ಯವಸ್ಥೆಗಳೆಲ್ಲ ಇರುತ್ತವೆ. ಮತ್ತು ಒಳ್ಳೆ ಆನಂದದ ಅಲೆಯಲ್ಲಿ ತೇಲ್ಕೊಂಡು ನೆಮ್ಮದಿಯಾಗಿ ಬರ್ಬೋದು.
ಈ ಒಂದು 30ನೇ ತಾರೀಕು ಒಳಗಡೆ ಮಾತ್ರ ನೀವು ಹೆಸರನ್ನು ಬರೆಸ್ಬೋದು. ಅದಾದಮೇಲೆ ಖಂಡಿತ ಅವಕಾಶ ಇರೋದಿಲ್ಲ, ಆಯ್ತಲ್ಲ. ಆ ಎಲ್ಲ ನನ್ನ ಜೊತೆ ಬರುವಂಥ ಎಲ್ಲ ಪುಣ್ಯವಂತರಿಗೂ ಕೂಡ ಮತ್ತೆ ಮಧ್ಯಾಹ್ನ ವಂದನೆಗಳನ್ನ ಹೇಳ್ತಾ ಈ ಒಂದು ಆಧ್ಯಾತ್ಮದ ಪಯಣದ ವಿಚಾರವನ್ನು ಮುಗಿಸ್ತಾ ಇದ್ದೀನಿ.